ಕರ್ನಾಟಕ ರಾಜಕಾರಣದ ರಾಜಾಹುಲಿ ಬಿಎಸ್ ಯಡಿಯೂರಪ್ಪ ಹಾಗೆ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಬಣದ ಸಂಘರ್ಷ ಇವತ್ತು ನಿನ್ನೆದೇನಲ್ಲ. ಇನ್ನು ಪ್ರಧಾನಮಂತ್ರಿ narendra modi ಅವರು ಹಾಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಮೇಲೆ ಒತ್ತಡವನ್ನ ಹೇರಿ ಯಡಿಯೂರಪ್ಪ ಸಿಎಂ ಆಗಿದ್ದ ಸಂದರ್ಭದಲ್ಲಿ ಯಡಿಯೂರಪ್ಪನವರನ್ನ ಸಿಎಂ ಸೀಟಿನಿಂದ ಕೆಳಗೆ ಇಳಿಸಿದ್ದರ ಹಿಂದಿನ ಸೂತ್ರಧಾರ ಅಗೇನ್ ಬಿಎಲ್ ಸಂತೋಷ್ ಅವರೇ. ಇನ್ನು ಬಿಎಲ್ ಸಂತೋಷ್ ರವರು ಮಾಡಿದ್ದಂತಹ ಈ ಷಡ್ಯಂತ್ರ ಏನಿದೆ, ಈ ಷಡ್ಯಂತ್ರಕ್ಕೂ ಮುನ್ನ ಕೆಲ ತಿಂಗಳ ಮೊದಲು ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಬಿಜೆಪಿ ಮುಖಂಡರು ಯಡಿಯೂರಪ್ಪ ಸರ್ಕಾರದ ವಿರುದ್ಧ ಬಹಿರಂಗವಾದ ಹೇಳಿಕೆಗಳನ್ನ ಕೊಟ್ಟಿದ್ರು. ಹೀಗೆ 2.5 ವರ್ಷದ ಹಿಂದೆ ಬಿಎಲ್ ಸಂತೋಷ್ ಅವರು ಯಡಿಯೂರಪ್ಪನವರ ವಿರುದ್ಧ ಮಾಡಿದ್ದಂತಹ ಈ ಷಡ್ಯಂತ್ರ ಕುತಂತ್ರಕ್ಕೆ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪ ಅಂಡ್ ಸನ್ಸ್ ಪ್ರತೀಕಾರವನ್ನ ತೀರಿಸಿಕೊಂಡಿದ್ರು. ಸೊ ಇದೇ ರೀತಿಯಾದಂತಹ ಪ್ರತೀಕಾರವನ್ನ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ಯಡಿಯೂರಪ್ಪ ಅಂಡ್ ಸನ್ಸ್ ಮಾಡೋಕೆ ಸಿದ್ಧವಾಗಿದ್ದಾರೆ. ಸೊ ಈ ಬಾರಿಯ ಲೋಕಸಭೆ ಚುನಾವಣೆ ಕರ್ನಾಟಕ ರಾಜಕಾರಣದ ಮಟ್ಟದಲ್ಲಿ ಬಿಎಲ್ ಸಂತೋಷ್ ಹಾಗೆ ಬಿಎಸ್ ಯಡಿಯೂರಪ್ಪನವರ ಬಣಗಳ ನಡುವೆ ನಡೀತಾ ಇರುವಂತಹ ಸಂಘರ್ಷದ ಚುನಾವಣೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ಸೊ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆ ಯಾಕೆ ಯಡಿಯೂರಪ್ಪ ಮತ್ತು BL Santosh ಬಣದ ಸಂಘರ್ಷದ ಚುನಾವಣೆ ಅಂತ ಹೇಳಿದ್ರೆ, BL Santosh ಬಣದ ರೆಕ್ಕೆ ಪುಕ್ಕಗಳನ್ನೆಲ್ಲ ನೀಟಾಗಿ ಕಟ್ಟು ಮಾಡಲಿಕ್ಕೆ BS ಯಡಿಯೂರಪ್ಪನವರಿಗೆ ಸಿಕ್ಕಿರುವಂತಹ ಎರಡನೆಯ ಚಾನ್ಸ್ ಇದು. ಮೊದಲನೆಯದಾಗಿ CT Ravi. CT Ravi ಅವರು ಕಳೆದ ವಿಧಾನಸಭಾ ಚುನಾವಣೆಯ ಕೆಲ ತಿಂಗಳ ಮುಂಚೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಮ್ಮದು ಕಿಚನ್ ಪಾರ್ಟಿ ಅಲ್ಲ ಅಂತ. ಕಿಚನ್ ಪಾರ್ಟಿ ಅಂತ ಹೇಳಿದ್ರೆ ಯಾರದ್ದೋ ಮನೆಯಲ್ಲಿ ಕೂತ್ಕೊಂಡು ನಮ್ಮ ಪಕ್ಷದ ತೀರ್ಮಾನವನ್ನು ನಾವು ಮಾಡಲ್ಲ ಅಂತೇಳಿ. ಅದರ ನೇರ ಹಿಟ್ಟು ಯಾರು ಅಂತ ಹೇಳಿದ್ರೆ ಅದರದ್ದು ಅದು ಯಡಿಯೂರಪ್ಪ ಮತ್ತು ವಿಜಯೇಂದ್ರನ್ ಇದ್ದಿತ್ತು. ಅದರ ಪರಿಣಾಮ ಏನಾಯ್ತು, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ CT Ravi ಅವರು ಸೋತ್ರು. ಆ ಸೋಲಿನ ಹಿಂದೆ ಪ್ರಮುಖವಾದಂತಹ ಕೈವಾಡ ಇದ್ದಿದ್ದು ವಿಜಯೇಂದ್ರ ಅವರದ್ದು. ಆ ಸೋಲಿನ ಬಳಿಕ CT Ravi ಅವರನ್ನ ಬಲಿಪಶು ಮಾಡಲಾಯಿತು. CT Ravi ಅವರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ತೆಗೆದ್ರು ತಲೆದಂಡವಾಗಿ. ಈಗ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಮತ್ತು ಬೆಂಗಳೂರು ಉತ್ತರ ಲೋಕಸಭಾದ ಕ್ಷೇತ್ರದ ಟಿಕೆಟ್ ಹಂಚಿಕೆಯ ಸಂದರ್ಭದಲ್ಲೂ CT Ravi ಅವರಿಗೆ ಟಿಕೆಟ್ ಕೊಡುವುದಕ್ಕೆ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ ಅತ್ಯಂತ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಒಂದು. ಎರಡನೆಯವರು ವಿ ಸೋಮಣ್ಣ. ವಿ ಸೋಮಣ್ಣ ಅವರಿಗೂ ಕೂಡ ಅಷ್ಟೇ. ವಿ ಸೋಮಣ್ಣ ವಿಧಾನಸಭಾ ಚುನಾವಣೆಯ ಘೋಷಣೆಗೂ ಮೊದಲು, ಟಿಕೆಟ್ ಘೋಷಣೆಗೂ ಮೊದಲು ಸೋಮಣ್ಣ ಮತ್ತು ಅವರ ಮಗ ಇಬ್ರು ಕೂಡ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಅಟ್ಯಾಕ್ ಮಾಡ್ತಾನೆ ಇದ್ರು. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ, ಗೋವಿಂದರಾಜನಗರದಲ್ಲಿ ಸೋಮಣ್ಣ ಅವರಿಗೆ ಟಿಕೆಟ್ ಕೈ ತಪ್ಪಿತು, which was the safest constituency Somanna ಅವರಿಗೆ ಇದ್ದಿದ್ದು. ಸೋಮಣ್ಣ ಅವರನ್ನ ಚಾಮರಾಜನಗರ ಮತ್ತು ವರುಣಾ ಕ್ಷೇತ್ರದಲ್ಲಿ ಇಳಿಸಿದ್ರು. ವರುಣಾದಲ್ಲಿ ಸೋಮಣ್ಣ ಗೆಲ್ಲಲಿಕ್ಕೆ ಏನೇ ಪ್ರಯತ್ನ ಮಾಡಿದ್ರು ಕೂಡ ಗೆಲ್ಲಲಿಲ್ಲ. ಚಾಮರಾಜನಗರದಲ್ಲೂ ಕೂಡ ಮಖಾಡೆ ಮಲ್ಕೊಂಡ್ರು. ಸೊ ದೊಡ್ಡ ಮುಖಭಂಗ ಸೋಮಣ್ಣ ಅವರಿಗೆ. ನಾನೇ ದೊಡ್ಡ ಲಿಂಗಾಯತ ನಾಯಕ ಎನ್ನುವಷ್ಟರ ಮಟ್ಟಿಗೆ ಸೋಮಣ್ಣ ಪೋಸನ್ನು ಕೊಡ್ತಾ ಇದ್ರು.
ಆ ಪೋಸಿಗೆ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ ಫುಲ್ ಸ್ಟಾಪ್ ಅನ್ನು ಇಟ್ಟರು. ಈಗ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸೋಮಣ್ಣ ಅವರು ಕಣ್ಣಿಟ್ಟಿದ್ದಾರೆ. ಬಟ್ ಯಡಿಯೂರಪ್ಪ ಬಣದಲ್ಲಿರುವಂತಹ JC Madhuswamy ಅವರು ಸೋಮಣ್ಣ ಅವರ ವಿರುದ್ಧ ಗುಡುಗಿದ್ದಾರೆ. ಒಂದು ವೇಳೆ ಸೋಮಣ್ಣ ಬಂದ್ರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳಿ. ಸೊ ಇಬ್ರು ಪ್ರಮುಖ ವ್ಯಕ್ತಿಗಳು.
ಸೊ ಹೀಗೆ BS Yediyurappa ಹಾಗೆ BL Santosh ಬಣಗಳ ನಡುವೆ ಸಿಲುಕಿ ಹರಕೆಯ ಕುರಿಯಾದಂತಹ ಇನ್ನೂ ಎರಡು ಪ್ರಮುಖ ನಾಯಕರಿದ್ದಾರೆ. ಮೊದಲನೇದಾಗಿ ಬಸನಗೌಡ ಪಾಟೀಲ್ ಯತ್ನಾಳ್, ಬಿಜೆಪಿಯ ವಿಜಯಪುರದ ಬಿಜೆಪಿಯ ಶಾಸಕ. ಸಿಎಂ ಸೀಟಿನ ಮೇಲೆ ಕಣ್ಣಿಟ್ಟಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಈ ಬಾರಿ ವಿರೋಧ ಪಕ್ಷದ ನಾಯಕ ಸ್ಥಾನದ ನಿರೀಕ್ಷೆಯಲ್ಲಿದ್ರು. ಆದ್ರೆ ಯಡಿಯೂರಪ್ಪನವರ ತೀವ್ರವಾದ ವಿರೋಧದ ಹಿನ್ನೆಲೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ವಿರೋಧ ಪಕ್ಷದ ನಾಯಕನಾಗುವಂತಹ ಭಾಗ್ಯ ಕೂಡ ಮಿಸ್ ಆಯಿತು. ನಂತರ ಪ್ರತಾಪ್ ಸಿಂಹ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ. BL Santosh ಬಣದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿರುವಂತಹ ಸಂಸದ ಪ್ರತಾಪ್ ಸಿಂಹ ಈ ಬಾರಿ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದಂತಹ ಪ್ರತಾಪ್ ಸಿಂಹಗೆ ಬಹುತೇಕ ಟಿಕೆಟ್ ಮಿಸ್ ಆಗೋದು ಪಕ್ಕಾ ಆಗಿದೆ. ಸೊ ಅವರ ಜಾಗದಲ್ಲಿ ಇದೀಗ ಮೈಸೂರಿನ ಅರಸ ಯದುವೀರದತ್ತ ಕೃಷ್ಣರಾಜ ಒಡೆಯರ್ ಅವರಿಗೆ ಟಿಕೆಟ್ ನೀಡುವ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಮೈಸೂರು ಭಾಗದಲ್ಲಿ BS Yediyurappa ಬಣದ ವಿರುದ್ಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತಹ ಕಾರಣ ನೀಡಿ ಯಡಿಯೂರಪ್ಪನವರು ಈ ಬಾರಿ ಮತ್ತೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈತಪ್ಪುವಂತೆ ಮಾಡಿದ್ದಾರೆ. ಆ ಲಾಭಿಯಲ್ಲಿ ಯಡಿಯೂರಪ್ಪನವರು ಮತ್ತೆ ಯಶಸ್ಸನ್ನ ಕಂಡಿದ್ದಾರೆ.
ಸೊ ಇದು ಪ್ಯೂರ್ ಈ ಬಾರಿಯ ಲೋಕಸಭಾ ಚುನಾವಣೆ ಕರ್ನಾಟಕ ಬಿಜೆಪಿಯ ಪಾಲಿಗೆ Yediyurappa versus BL Santosh election ಇದು. ಜನಾರ್ದನ ರೆಡ್ಡಿ ಅವರು ಹೇಳಿದ ಪ್ರಕಾರ matter is very clear. Modi ಮೂರನೆಯ ಬಾರಿಗೆ ಅಧಿಕಾರಕ್ಕೆ ಬರಬೇಕೋ ಬೇಡವೋ, ಬಹುಶಃ ಕರ್ನಾಟಕದ ಬಿಜೆಪಿ ನಾಯಕರ ತಲೆಯಲ್ಲೂ ಆ ಲೆಕ್ಕಾಚಾರ, ಯಡಿಯೂರಪ್ಪನವರ ತಲೆಯಲ್ಲೂ ಆ ಲೆಕ್ಕಾಚಾರ ಇಲ್ಲ, BL Santosh ತಲೆಯಲ್ಲೂ ಆ ಲೆಕ್ಕಾಚಾರ ಇಲ್ಲ. BL Santosh ತಲೆಯಲ್ಲಿರುವಂತಹ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಕಡಿಮೆ ಸೀಟ್ ಸಿಗುತ್ತೆ ಅಷ್ಟು ಒಳ್ಳೇದು ಅಂತ BL Santosh ಲೆಕ್ಕಾಚಾರ. ಯಾಕಂತ ಹೇಳಿದ್ರೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ಲಿಕ್ಕೆ ಒಂದು ಸ್ಪಷ್ಟವಾದಂತ ಕಾರಣ ಸಿಗುತ್ತೆ. ವಿಜಯೇಂದ್ರ ಡಮ್ಮಿ ಅಂತೇಳಿ ಗೊತ್ತಾಗ್ಬಿಡುತ್ತೆ ಜನಕ್ಕೆ. 2028ರ ವಿಧಾನಸಭಾ ಚುನಾವಣೆಯ ವೇಳೆಗೆ ವಿಜಯೇಂದ್ರ ಪ್ರಭಾವ ಏನು ಇರಲ್ಲ, you will be zero effect. ಇದು ಪಾಯಿಂಟ್ ನಂಬರ್. ಇದು ಸಂತೋಷ್ ಯೋಚನೆ ಮಾಡ್ತಾ ಇರೋದು. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಯೋಚನೆ ಮಾಡ್ತಾ ಇರೋದು ಈ ಬಾರಿ 28ಕ್ಕೆ 20 ಗೆಲ್ಲಬೇಕು. ಅದು narendra modi ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ಲಿಕ್ಕಲ್ಲ, ಕಾರಣ ಪಕ್ಷ ತಮ್ಮ ಹಿಡಿತದಲ್ಲಿರ್ಬೇಕು. ಸೊ ಇದು ಜಿದ್ದಾಜಿದ್ದು ಜಿದ್ದಾಜಿದ್ದು. ಜನಾರ್ದನ ರೆಡ್ಡಿ ಅವರು ಮೊನ್ನೆ ಹೇಳಿದ್ರಲ್ಲ, it's 100% ಅದೇ ಆಗ್ತಾ ಇರುವಂಥದ್ದು ಕರ್ನಾಟಕದಲ್ಲಿ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅಷ್ಟೇ. ಗೊತ್ತಿತ್ತು ಯಡಿಯೂರಪ್ಪನವರಿಗೆ ಈ ಬಾರಿ ನಮ್ಮನ್ನೇನು ಮುಖ್ಯಮಂತ್ರಿ ಮಾಡಲ್ಲ, ಮತ್ತೆ ಯಾಕೆ ಗೆಲ್ಸೋಣ, ಏನು modi ಕರ್ಕೊಬಂದು ಮೆರವಣಿಗೆ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ದೊಡ್ಡ ಏನು ವಿಶ್ವಗುರು ಅಂತ ಹೇಳಿದ್ರೆ ಏನು ಇಲ್ಲಿ ಬಂದು modi ಬಂದ ತಕ್ಷಣ ಓಟ್ ಒತ್ತಾರೆ ಅಂತ ಹೇಳಿ ನೀವು ತಲೆಯಲ್ಲಿ ಯೋಚನೆ ಮಾಡ್ತಿದ್ರೆ ಒತ್ತಿ ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ರು ಯಡಿಯೂರಪ್ಪನವರು. ಹೊಡ್ಸ್ಕೊಂಡ್ರು BJP ಅವರು.
ಅವು ಹೊಡೆಸ್ಕೊಂಡಿದ್ದಕ್ಕೆ ವಿಜಯೇಂದ್ರಗೆ ಮಣೆ ಹಾಕಿದ್ದು ಅಮಿತ್ ಶಾ ಮತ್ತೆ modi. ಇಲ್ಲದಿದ್ರೆ modi ಮತ್ತೆ ಅಮಿತ್ ಶಾ ಅವರನ್ನು ಕಟ್ಟಿ ಹಾಕ್ಲಿಕ್ಕೆ ಎದೆ ಉಬ್ಬಿಸಿಕೊಂಡು ಬಿಜೆಪಿ ಅವರು ನಡೆದಾಡ್ತಾ ಇದ್ರು, ಅವರಿಂದಲೇ ಬಂದಿದ್ದು ಅಂತೇಳಿ. ಈಗ ತಗ್ಗಿ ಬಗ್ಗಿ ನಡೀತಾ ಇದ್ದಾರೆ ಸ್ವಲ್ಪ ಯಡಿಯೂರಪ್ಪನವರ ಕುಟುಂಬದ ಎದುರು. ಸೊ ಇದು ಎಲೆಕ್ಷನ್ ಕರ್ನಾಟಕದಲ್ಲಿ ಬಿಜೆಪಿಗೆ ಲೋಕಸಭೆ ಎಲೆಕ್ಷನ್ನ ಫ್ಯಾಕ್ಟರ್ ಇಷ್ಟೇ.